ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಜೈ ಶ್ರೀರಾಮ್. ಇವತ್ತು ಸಾಗರದ ಅಗ್ರಹಾರದಲ್ಲಿ ತುಂಬಾ ಖುಷಿಯಾದಂತಹ ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಬಾಗಿಲಿಗೆ ನೀರು ಹಾಕಿ ರಂಗೋಲಿಗಳನ್ನು ಬಿಡ್ತಾ ಇದ್ದಾರೆ. ಯಾಕಂದರೆ ನಾಳೆ ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀ ಬಾಲರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಇದೆ. ಆ ಸಡಗರಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸಾಗರದ ಅಗ್ರಹಾರದಲ್ಲಿರುವಂತಹ ರಾಮ ಮಂದಿರದಲ್ಲೂ ಕೂಡ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ಇಲ್ಲೂ ಕೂಡ ಪೂಜೆಗಳು, ಹೋಮ, ರಾಜಬೀದಿ ಉತ್ಸವ ಆಗಿರ್ಬೋದು, ಭಜನೆಗಳಾಗಿರ್ಬೋದು, ಇದನ್ನೆಲ್ಲ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ರಂಗೋಲಿ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂತ. ಇನ್ನು ನಾಳೆ ರಾಮತಾರಕ ಹೋಮ ಕೂಡ ನಡೆಯುತ್ತೆ. ಹಾಗಾಗಿ ಹೋಮಕುಂಡನ ಈಗಲೇ ಅಲಂಕಾರ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ ಅಂತ. ಇನ್ನು ಜನವರಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ನಾವು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಹೋಮಕುಂಡ ಕೂಡ ಅಲಂಕೃತವಾಗಿ ನಡೆದಿದೆ ಮತ್ತು ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ರಾಮತಾರಕ ಹೋಮ ಕೂಡ ನಡೆಯುತ್ತೆ. ನೆಕ್ಸ್ಟ್ ಈಗ ರಾಜಬೀದಿ ಉತ್ಸವಕ್ಕೆ ಕೂಡ ಸಿದ್ಧತೆ ನಡೀತಾ ಇದೆ. ಫಸ್ಟು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆನ ಮಾಡಿಬಿಟ್ಟು ಈಗ ರಾಜಬೀದಿ ಉತ್ಸವಕ್ಕೆ ಕೂಡ ರಾಮಮೂರ್ತಿ ವಿಗ್ರಹನ ತಗೊಂಡು ಹೋಗ್ತಾ ಇದ್ದಾರೆ.
ಅಯೋಧ್ಯವಾಸಿ ರಾಮ್ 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 ದಶರಥ ನಂದನ ರಾಮ್. ಅಯೋಧ್ಯವಾಸಿ ರಾಮ್ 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 ದಶರಥ ಅಯೋಧ್ಯವಾಸಿ ರಾಮ್ ರಾಮ್ ಅಯೋಧ್ಯವಾಸಿ ರಾಮ್ ರಾಮ್ ಅಯೋಧ್ಯವಾಸಿ ರಾಮ್ ರಾಮ್.
ರಾಮಚಂದ್ರ ಮಹಾರಾಜ್ ಕಿ.
ಹ್ಞೂ.
ಹುಷಾರೇ ಹುಷಾರೇ. ಬೋಲೋ ಶ್ರೀರಾಮಚಂದ್ರಕ್ಕೆ.
ಓಂ ವನಸ್ಪತಿರಸಾತ್ಪನ್ನೋ ಗಂಧಾಢ್ಯ ಧೂಪೋತ್ತಮಃ ಆಗ್ನೇಯ ಸರ್ವದೇವಾನ್ ಮುಟ್ಬಿಡಿ. ಸಮರ್ಪಯಾಮಿ. ದೀಪಾರ್ಥೆ ಕರ್ಪೂರಶಿತಲಂ ಸಮರ್ಪಯಾಮಿ. ನೈವೇದ್ಯಾರ್ಥೆ ಸಮರ್ಪಯಾಮಿ. ಪೂರ್ಣಾಹುತಿಃ. ಪೂರ್ಣಾಹುತಿ.
ಅಲ್ಲ, ಇದ್ದವ್ರಿಗೆ ಮುಟ್ತಿರ್ಬೋದು.
ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಮಹಾರಾಜ ಕಿ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ, ವಾಯುಪುತ್ರ ಹನುಮಾನ್ ಕಿ.
ಸಪ್ತದೇ ಅಗ್ನೇ ಸಮಿಧಃ ಸಪ್ತ ಹಿತ್ವಾ ಸಪ್ತರ್ಯ ಸಪ್ತಾಮ ಪ್ರಿಯಾಣಿ ಸಪ್ತಹೋತ್ರಾ. ಸಮರ್ಪಯಾಮಿ, ಧಾರಯಾಮಿ.
ಇನ್ನು ಅಯೋಧ್ಯೆಯಲ್ಲಿ ನಡೀತಾ ಇರುವಂತಹ ಬಾಲರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಶುಭ ಮುಹೂರ್ತದಲ್ಲಿ ನಡೀತಾ ಇದೆ. ಅದನ್ನು ವೀಕ್ಷಿಸಲು ಎಲ್ಲರೂ ಕೂಡ ಈಗ ಇಲ್ಲಿ ಲೈವಿಗೆ ಅರೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಬರ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ಪಾನಕದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಪಾನಕವನ್ನು ಎಲ್ಲರೂ ಕೂಡ ಸ್ವೀಕರಿಸಿ ಎಲ್ಲರ ಜೊತೆ ಒಟ್ಟಿಗೆ ಕೂತ್ಕೊಂಡು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನೋಡೋದು ಕೂಡ ಒಂದು ಖುಷಿಯಾದಂತಹ ವಿಷಯ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಅಗ್ರಹಾರದಲ್ಲಿರುವಂತಹ ಎಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ. ಬರೀ ಅಗ್ರಹಾರದವರಷ್ಟೇ ಅಲ್ಲದೆ ಸಾಗರದ ನಾನಾ ಕಡೆಗಳಿಂದ ಕೂಡ ಇಲ್ಲಿ ಬಂದಿದ್ದಾರೆ. ಈಗ ಮೋದಿಯವರು ಬಾಲರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮಾಡೋದನ್ನು ಎಲ್ಲರೂ ಕೂಡ ವೀಕ್ಷಿಸ್ತಾ ಇದ್ದಾರೆ.
ಉಡುಪಿಯ ಅಷ್ಟಮಠದಲ್ಲಿ ಅಷ್ಟಮಠಗಳಲ್ಲಿ ಒಂದಾದಂತಹ ಪೇಜಾವರ ಸ್ವಾಮಿಗಳು ಈಗಿನ ವಿಶ್ವಪ್ರಸನ್ನ ತೀರ್ಥರನ್ನ ನಾವು ಪಕ್ಕದಲ್ಲಿ ಕಾಣ್ತಾ ಇದ್ದೇವೆ. ಕೈಯಲ್ಲಿ ಒಂದು ಕೂರ್ಚು ಅಂತ ಕರೀತಾರೆ ಅದನ್ನು. ದರ್ಬೆಯಿಂದ ನಿರ್ಮಿತವಾದದ್ದು. ದರ್ಬೆಗೆ ಬೇರೆ ದರ್ಬೆಗಳನ್ನ ಸುತ್ತಿ ಹಿಡಿದು.
ಬಾಲರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯ ನಂತರ ಇಲ್ಲಿ ನೆರೆದಿರೋಂತಹ ಎಲ್ರಿಗೂ ಸಮಸ್ತ ಜನರಿಗೆ ಧನ್ಯವಾದಗಳನ್ನು ರಾಮ ಮಂದಿರ ಕಡೆಯಿಂದ ಹೇಳ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ನಡೆದ ಬಾಲರಾಮಚಂದ್ರ ಪ್ರಾಣ ಪ್ರತಿಷ್ಠಾಪನೆಯನ್ನು ವೀಕ್ಷಿಸಿದ ನಂತರ ಮತ್ತೆ ರಾಮ ಮಂದಿರದಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ. ಇನ್ನು ಮಹಾಮಂಗಳಾರತಿ ಎಲ್ಲ ಆದಮೇಲೆ ತೀರ್ಥ ಮತ್ತು ಪ್ರಸಾದಕ್ಕೆ ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಬೆಳಗ್ಗೆಯಿಂದನೂ ರಾಮತಾರಕ ಹೋಮಕ್ಕಾಗಿರ್ಬೋದು, ರಾಜಬೀದಿ ಉತ್ಸವಕ್ಕಾಗಿರ್ಬೋದು, ಭಜನೆಗಳ ಮಾಡಿರೋದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಭಕ್ತಿಯಿಂದ ಇಲ್ಲಿ ಬಂದು ಭಾಗವಹಿಸಿದ್ರು. ಇನ್ನು ಕೊನೆಯಲ್ಲಿ ಮಧ್ಯಾಹ್ನದ ಪ್ರಸಾದವನ್ನು ಸ್ವೀಕರಿಸಿ ನಾವೆಲ್ಲ ಮತ್ತೆ ಸಂಜೆಗೆ ಬರ್ತಾ ಇದ್ದೀವಿ. ಸಂಜೆ ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ದೀಪನ ಹಚ್ತಾ ಇದ್ದಾರೆ. ಫುಲ್ ಇಡೀ ಅಗ್ರಹಾರದ ರಾಮ ಮಂದಿರದ ಏನು ದೇವಸ್ಥಾನದ ರೋಡ್ ಬರುತ್ತಲ್ಲ, ಅಲ್ಲಿ ಕಂಪ್ಲೀಟಾಗಿ ಈ ರೀತಿ ದೀಪನ ಹಚ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ಅಗ್ರಹಾರದ ಧ್ವಜಕಟ್ಟೆ ಅಂದರೆ ಸರ್ಕಲಲ್ಲೂ ಕೂಡ ಅಷ್ಟೇ ದೀಪದ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲೂ ಕೂಡ ಭಜನೆಗಳೆಲ್ಲ ನಡೀತಾ ಇದೆ. ನಿಜವಾದ ದೀಪಾವಳಿ ಹಬ್ಬ ಏನಿದೆ ಅದು ಇವತ್ತು ಆಗ್ತಾ ಇದೆ. ಅದು ಅಗ್ರಹಾರದಲ್ಲಿ ಎಲ್ಲರೂ ಕೂಡ ನೆರೆದಿದ್ದಾರೆ. ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಹಾಗೆ ತುಂಬ ಶ್ರದ್ಧಾ ಭಕ್ತಿಯಿಂದ ಎಲ್ಲರೂ ಕೂಡ ದೀಪನ ಬೆಳಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಎಷ್ಟು ಖುಷಿಯಿಂದ ಇದ್ದಾರೆ, ಸಂಭ್ರಮದಿಂದ ಇದ್ದಾರೆ ಅಂತ.
ಇಡೋ ಇಡೋ ರಾಮನಾಮವನು ನೋಡಿ ನೋಡಿ, ಕಾಮ ಕ್ರೋಧವ ಬಿಡಿ ಬಿಡಿ. ಇರುವಾಗಲೇ ತಿನ್ನಲು ಬಯಸಿದನಾಗಲೇ ಮಂಗಳವೆನ್ನಿ ಮಾರುತಿಗೆ. ದುಷ್ಟನಾದ ರಾವಣನು ಸೀತೆಯನ್ನೇ ಕದ್ದನು, ಮದುವೆಯಾಗಲು ಬಯಸಿದನು ಮಾರುತಿಗೆ. ಬಾಲ ಬ್ರಹ್ಮಚಾರಿಗೆ ಲಂಕೆಗೆ ಬಿಗಿದ ಧೀರಗೆ, ಕಪಿಗಳೊಳಗೆ ಶೂರಗೆ, ಮಂಗಳವೆನ್ನಿ ಮಾರುತಿಗೆ. ಜೈ ಜೈ ರಾಮ್.
ಬೋಲ ಶ್ರೀ ರಾಮಚಂದ್ರಕ್ಕೆ.
ಎಲ್ಲ ದಯವಿಟ್ಟು ಪ್ರಸಾದಕ್ಕೆ ದತ್ತ ಮಂದಿರದ ಹತ್ರನೇ ಬಂದ್ಬಿಡಿ.
ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಸಂಭ್ರಮ ಸಡಗರದಿಂದ ಇವತ್ತು ಪಾಲ್ಗೊಂಡಿದ್ರು. ಭಜನೆಗಳಾಗಿರ್ಬೋದು, ರಾಜಬೀದಿ ಉತ್ಸವ ಆಗಿರ್ಬೋದು, ಹೋಮ ಆಗಿರ್ಬೋದು, ಎಲ್ಲದೂ ಕೂಡ ವಿಜೃಂಭಣೆಯಿಂದ ನಡೀತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.